Haveri ಹನುಮಂತರವರು ಬಿಗ್ ಬಾಸಲ್ಲಿ ಉತ್ತಮವಾಗಿ ಆಟವನ್ನು ಆಡ್ತಾ ಇದ್ದಾರೆ. ಇನ್ನೇನು ಬಿಗ್ ಬಾಸ್ ಮುಗಿಯೋ ಹಂತಕ್ಕೆ ಬಂದಿದೆ. ಹಾಗಾದರೆ ಇಲ್ಲಿವರೆಗೂ ಆಟ ಆಡಿಕೊಂಡು ಬಂದಿರುವ ಹನುಮಂತರವರ ಪ್ಲಸ್ ಪಾಯಿಂಟ್ ಏನು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ, ಇವರೊಬ್ಬ ಹಳ್ಳಿ ಪ್ರತಿಭೆ. ಇಲ್ಲಿಯವರೆಗೂ ಯಾರನ್ನೂ ಕೀಳು ಮಟ್ಟದಲ್ಲಿ ಕಂಡಿಲ್ಲ. ಅಸೂಯೆ ಅನ್ನೋ ಮಾತೇ ಇಲ್ಲ. ದ್ವೇಷದಿಂದ ಯಾರನ್ನೂ ನೋಡಿಲ್ಲ. ಅಹಂಕಾರವಿಲ್ಲದ ಮನಸ್ಸು ಅವರಲ್ಲಿದೆ. ಯಾವಾಗಲೂ ದೃಢ ಮನಸ್ಸಿನಿಂದ ಇರ್ತಾರೆ. ಜಾಸ್ತಿ ಶಾಂತ ಚಿತ್ತದಿಂದ ಕೂತಿರ್ತಾರೆ. ಕಡಿಮೆ ಮಾತು ಇವರ ಬಂಡವಾಳ. ನೇರ ನುಡಿಯ ವ್ಯಕ್ತಿತ್ವ ಇವರಲ್ಲಿದೆ. ಮಾತಾಡಿದರೆ ಬರೀ ತೂಕದ ಮಾತು ಇರುತ್ತೆ. ಎಲ್ಲರೊಂದಿಗೆ ಗೌರವಯುತವಾಗಿ ನಡೆದುಕೊಳ್ತಾರೆ. ಡಬಲ್ ಗೇಮ್ ಆಡೋಕೆ ಬರಲ್ಲ. ನಿಯತ್ತಿನ ಆಟಕ್ಕೆ ಹೇಳಿ ಮಾಡಿಸಿದ ವ್ಯಕ್ತಿ. ಪ್ರಾಮಾಣಿಕತೆಯಿಂದ ಮಾತನಾಡುತ್ತಾರೆ. ಒಳಗೊಂದು ಹೊರಗೊಂದು ಮಾತಾಡಲ್ಲ. ಮನಸ್ಸು ಬಿಚ್ಚಿ ಮಾತಾಡ್ತಾರೆ. ಒಳ್ಳೆಯ ನಡತೆಯ ವ್ಯಕ್ತಿ. ಜಾನಪದ ಗೀತೆಗಳನ್ನು ಹಾಡಿದ ವರ್ಚಸ್ಸು ಇವರಿಗಿದೆ. ಫ್ರೆಂಡ್ಸ್, ಹಾಗಾದರೆ ಹನುಮಂತನ ವೀಕ್ನೆಸ್ ನಿಮಗೇನಾದರೂ ಗೊತ್ತಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.